ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Skanda creations. ನಾನಿವತ್ತು ಒಂದು ಬ್ಯೂಟಿಫುಲ್ ಆದಂಥ ಸರ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ, ನೆಕ್ ಚೈನ್. ಇದಕ್ಕೆ ನಾನು ತ್ರೀ ಡಿಫ್ರೆಂಟ್ ಬೀಡ್ಸ್ನ ತೊಗೊಂಡಿದ್ದೀನಿ. ಒಂದು ವೈಟ್ ಪರ್ಲ್ ಬೀಡು, ಹಾಗೆ ಗ್ರೀನ್ ಗ್ಲಾಸ್ ಬೀಡು ಮತ್ತು ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಗೇರ್ ವಯರ್ನ ಯೂಸ್ ಮಾಡಿಕೊಂಡು ಈ ಸರನ ಮಾಡ್ತಾಯಿದ್ದೀನಿ. ಫಸ್ಟು ಗೇರ್ ವಯರ್ನ ಹೀಗೆ ಒಂದು ಸ್ವಲ್ಪ ಉದ್ದನ ಕಟ್ ಮಾಡಿಕೊಂಡು ನೋಸ್ ಪಿಲ್ಲರಲ್ಲಿ ಹೀಗೆ ರೌಂಡ್ ಶೇಪಲ್ಲಿ ಇದು ಮಾಡಿಕೊಂಡು ಅದನ್ನು ಟ್ವಿಸ್ಟ್ ಮಾಡ್ಕೋಬೇಕು. ನೋಡಿ, ಹೀಗೆ ನಾನು ಮಾಡ್ತಾ ಇದ್ದೀನಲ್ಲ ಹಾಗೆ ಟ್ವಿಸ್ಟ್ ಮಾಡಿಕೊಂಡು ಎಡ್ಜಲ್ಲಿ ಏನು ಎಕ್ಸ್ಟ್ರಾ ಇರುತ್ತೆ ಅದನ್ನು ಕಟ್ ಮಾಡಿಕೊಂಡು ಅದನ್ನು ಪ್ರೆಸ್ ಮಾಡಬೇಕು. ಯಾಕಂದರೆ ಪ್ರೆಸ್ ಮಾಡಿಲ್ಲ ಅಂದರೆ ಅದು ಚುಚ್ಕೊಂಬಿಡುತ್ತೆ, ಅದಕ್ಕೋಸ್ಕರ ಪ್ರೆಸ್ ಮಾಡ್ಕೊಳ್ಬೇಕು. ಆಮೇಲೆ ನೋಡಿದ್ರಲ್ಲ, ಒಂದು ಗ್ರೀನ್ ಬೀಡನ್ನ ಹಾಕಿ ಮತ್ತೇ ಮತ್ತೆ ಅದನ್ನು ಟ್ವಿಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಮತ್ತೆ ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡಿಕೊಂಡು ಮತ್ತು ಪ್ರೆಸ್ ಮಾಡ್ಕೊಳ್ಬೇಕು. ನಾನು ಸಪ್ರೇಟ್ ಟೂಲ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. Nose pillar two types of nose ಪಿಲ್ಲರ್ನ use ಮಾಡಿದ್ದೀನಿ. ಹಾಗೆ ಇವಾಗ ಮತ್ತೆ ರೌಂಡ್ ಶೇಪ್ನ ತೊಗೋಬೇಕು. ನೋಸ್ ಪಿಲ್ಲರಿಂದ ರೌಂಡ್ ಶೇಪ್ನ ಹೀಗೆ ಮಾಡಿಕೊಂಡು ನೋಡಿ, ಅದರೊಳಗಡೆ ಹೀಗೆ ಮಾಡಿರೋ ಅಂಥ ಬೀಡನ್ನ ಹೀಗೆ ಅದರೊಳಗಡೆ ಹಾಕಿಬಿಟ್ಟು ಆಮೇಲೆ ಅದನ್ನು ಟ್ವಿಸ್ಟ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ನೋಡಿದ್ರೆ ಗೊತ್ತಾಗತ್ತೆ ಹೇಗೆ ಮಾಡೋದು ಅಂತ. ನೋಡ್ತಾ ಇದ್ದೀರಲ್ಲ, ಹೀಗೆ ಮಾಡಿಕೊಂಡು ಅದನ್ನು ಮತ್ತೆ ಟ್ವಿಸ್ಟ್ ಮಾಡಿಕೊಡ್ಬೇಕು. ನೋಡಿ, ಹೀಗೆ ಕಂಪ್ಲೀಟಾಗಿ ವೀಡಿಯೋ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡಿದ್ದೀನಿ ಅಂತ. ಇದನ್ನು ನಿಮಗೆ ಇದೇ ಥರ ಬೀಡ್ ತೊಗೋಬೇಕು ಅಂತ ಏನಿಲ್ಲ, ನಿಮಗೆ ಯಾವ ಥರ ಕಾಂಬಿನೇಷನಲ್ಲಿ ಬೀಡ್ಸ್ನ ಕಲರ್ಸು, ಡಿಸೈನ್ಸು, ಸೈಜಸ್ ಎಲ್ಲ ನಿಮ್ಮ ಚಾಯ್ಸು, ಯಾವ ಥರ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದನ್ನು ಸ್ಯಾರೀಸ್ಗೆ ಎಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರೀಸ್ಗೆ ಹಾಗೆ ಗ್ರ್ಯಾಂಡ್ ಡ್ರೆಸ್ಸಸ್ ಏನಿದೆ ಅದಕ್ಕೆ ಯೂಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದನ್ನು ಲೆಂತು ಕೂಡ ಅಷ್ಟೇ, ನಾನು ಸ್ವಲ್ಪ ಲಾಂಗಾಗಿ ಇದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಶಾರ್ಟಾಗಿ ಮಾಡ್ಕೊಳ್ಬೋದು. ಶಾರ್ಟ್ ಬರೀ ನೆಕ್ ಸೈಜ್ ಇಲ್ಲಿ ಮಾತ್ರನೇ ನೀವು ಮಾಡ್ಕೊಳ್ಬೋದು. ಸೈಜಸ್ಸು, ಲೆಂತು ಎಲ್ಲನೂ ನಿಮ್ಮ ಚಾಯ್ಸಸ್ಸು, ಹೇಗೆ ಬೇಕಾದರೂ ಮಾಡಿಕೊಂಡ್ರು ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಮತ್ತೆ ನೋಡಿದ್ರಲ್ಲ, ಹೀಗೆ ಒಂದಾದಮೇಲೆ ಒಂದು ಇದೇ ಥರನೇ ಜಾಯಿನ್ ಮಾಡಿಕೊಂಡು ಹೋಗಬೇಕು. ಗ್ರೀನ್ ಆಯಿತು, ವೈಟ್ ಬೀಡೂ ಆಯಿತು. ನೋಡಿ, ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ಮತ್ತೆ ಟ್ವಿಸ್ಟ್ ಮಾಡ್ಕೊಂಡು ಎಕ್ಸ್ಟ್ರಾನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾವೇ ಮನೆಯಲ್ಲಿ ಗ್ರ್ಯಾಂಡಾಗಿ ಕಾಣುವಂಥ ನೆಕ್ ಚೈನ್ಸ್ನ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾದ್ರೆ ನೀವು ಡಾಲರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಡಾಲರ್ ಯೂಸ್ ಮಾಡಿಲ್ಲ, ಪ್ಲೈನಾಗೇ ಇರಲಿ ಅಂತ ನಾನು ಪ್ಲೈನಾಗೇ ಮಾಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಡಾಲರ್ ಕೂಡ ಇದಕ್ಕೆ ಯೂಸ್ ಮಾಡ್ಕೊಬೋದು. ಡಾಲರ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ ನಿಮಗೆ. ನೋಡಿ, ಹೀಗೆ ಸೇಮ್ ಮೆಥಡಲ್ಲೇ, ಸೇಮ್ ಪ್ರೊಸೀಜರಲ್ಲೇ ನೀವು ಸರ ಪೂರ್ತಿ ಹೀಗೇ ಮಾಡ್ಕೊಳ್ಬೇಕು. ಲೆಂತು ಕೂಡ ನಿಮ್ಗೆ ಹೇಗೆ ಬೇಕೋ, ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ನೀವು ನಿಮ್ಮ ಚಾಯ್ಸಸ್, ಓನ್ ಚಾಯ್ಸ್. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ, ಎಷ್ಟು ಕ್ವಿಕ್ಕಾಗಿ ಕೂಡ ಬೇಗ ಕೂಡ ಮಾಡ್ಬೋದು ನೀವು ಇದನ್ನು. ನೋಡಿದ್ರಲ್ಲ, ಕೊನೆಗೆ ಜಂಪ್ ರಿಂಗ್ ಹಾಕಿ ಲಾಬಿಸ್ಟರ್ ಲಾಕ್ನ ಹಾಕಿದ್ದೀನಿ ನೋಡಿ. ಹೀಗೆ ನೋಡಲ್ಲ ಎಷ್ಟು ಕ್ವಿಕ್ಕಾಗಿ ಹೇಗಾಗೋಯಿತು. ಹಾಫ್ ಆನ್ ಅವರಲ್ಲೆಲ್ಲ ಮಾಡ್ಬೋದು. ನಿಮಗೆ ಈ ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching friends.